ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಬಂಗಾಳ ಅಂದರೆ ಸುಮ್ಮನೆ ಅಲ್ಲ, ಸ್ವತಂತ್ರ ಸಂಗ್ರಾಮದಲ್ಲಿ ಬಂದೂಕು ಹಿಡಿದ ವೀರನಾರಿಯರ ಕೊಟ್ಟ ನಾಡು. ಯುಗ ಪ್ರವರ್ತಕ ಸಾಹಿತಿಗಳ ಜನ್ಮಭೂಮಿಯಲ್ಲಿ ಮಹಿಳೆಯರು ಸುರಕ್ಷಿತರ? No chance. ಅದೆಂಥ ಆಡಳಿತ, ಜನವಿರೋಧಿ ಆಡಳಿತ ಇರೋದು ಮಹಿಳೆ ಕೈಯಲ್ಲಿ. ಆದರೂ ಮನೆಗೆ ನುಗ್ಗಿ ಹೆಣ್ಮಕ್ಕಳ ಹೊತ್ತೊಯ್ತಾರೆ, ಅತ್ಯಾಚಾರ ಮಾಡ್ತಾರೆ ಅಂದರೆ ಅಲ್ಲಿಂದೆಂಥ ಆಡಳಿತ ಇರಬಹುದು? ರಸ್ತೆಯಲ್ಲಿ ಮಹಿಳೆಯರ ಹಿಡಿದು ಹಿಗ್ಗಾಮುಗ್ಗ ಥಳಿಸಲಾಗುತ್ತೆ, ಮಹಿಳೆ ಬೆತ್ತಲೆ ಮಾಡಿ ಹಲ್ಲೆ ಮಾಡಲಾಗುತ್ತೆ. ಬಂಗಾಳದಲ್ಲಿ ಮಹಿಳೆಯರು ಎಷ್ಟು ಸುರಕ್ಷಿತರು? ಇಷ್ಟು ಸಾಕ್ಷಿ ಸಾಕಲ್ವಾ? ಕಾನೂನು ವ್ಯವಸ್ಥೆ ಜೀವಂತ ಇದೆಯಾ? ಕೋಲ್ಕತ್ತಾ ಆರ್ಜಿಕರ್ ಆಸ್ಪತ್ರೆ ತರಬೇತಿ ವೈದ್ಯ ಹತ್ಯೆ ನಂತರ ಆಸ್ಪತ್ರೆ ಶುಶ್ರೂಷಕಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಯುತ್ತೆ. ಚಿಕಿತ್ಸೆ ಪಡೆಯುತ್ತಿದ್ದ ಯುವತಿಗೆ ಬಲಾತ್ಕಾರದ ಟ್ರೀಟ್ಮೆಂಟು. ಹಾಗಾದರೆ ಬಂಗಾಳದಲ್ಲಿ ಏನಾಗ್ತಾ ಇದೆ? ಸಂವಿಧಾನ ರಕ್ಷಕರ ಆಡಳಿತ ಇದೆಯಾ, ಭಕ್ಷಕರದ್ದ? ವೈದ್ಯ ಅತ್ಯಾಚಾರ ಹತ್ಯೆ ಪ್ರಕರಣದಲ್ಲಿ ಬಂಗಾಳ ಸರ್ಕಾರ ಆರ್ಜಿಕರ್ ಆಸ್ಪತ್ರೆ ಪ್ರಿನ್ಸಿಪಾಲರ ಅಮಾನತು ನಾಟಕ ಮಾಡಿ ಮತ್ತೊಂದು ಕಾಲೇಜಿಗೆ ಶಿಫ್ಟ್ ಮಾಡಿದಾಗಲೇ ಅತ್ಯಾಚಾರದ ಹಿಂದೆ ದುಷ್ಟಕೂಟವಿದೆ ಎನ್ನುವುದು ಅರ್ಥವಾಗಿ ಹೋಗಿತ್ತು. ಇಡೀ ಆಸ್ಪತ್ರೆ ಭ್ರಷ್ಟಕೂಟದಲ್ಲಿ ಮುಳುಗಿದ್ರು. ಸರ್ಕಾರ ಮೌನ ವಹಿಸಿದ್ದಕ್ಕೆ? ಪ್ರಾಂಶುಪಾಲರ ವಿರುದ್ಧ ಹತ್ತು ಹಲವು ಆಪಾದನೆಗಳಿದ್ದರೂ ಬಂಗಾಳ ಸರ್ಕಾರ ಮೌನ ವಹಿಸಿದ್ದು ಅನುಮಾನ ಹುಟ್ಟಿಸಲ್ವ? ಒಂದೊಮ್ಮೆ ಸುಪ್ರೀಂ ಕೋರ್ಟು ಸಿಬಿಐ ತನಿಖೆಗೆ ಆದೇಶ ಮಾಡಿರದಿದ್ದರೆ ಅತ್ಯಾಚಾರ ಘಟನೆ ಸದ್ದಿಲ್ಲದೆ ಸತ್ತು ಹೋಗ್ತಿತ್ತ. ಆದರೆ ಸಿಬಿಐ ಎಂಟ್ರಿ ಆಗಿದ್ದೇ ತಡ. ದೀದಿ ಕೋಪಕ್ಕೆ ಕಾರಣವಾಗಿ ಪ್ರತಿಭಟನೆ, ಅತ್ಯಾಚಾರಿ ಆರೋಪಿ ವಿರುದ್ಧ ಮರಣದಂಡನೆ ಕಾನೂನು ಅಂತ ಬಡಬಡಿಸಿದರು. ಆದರೆ ವೈದ್ಯ ಅತ್ಯಾಚಾರ ಹತ್ಯೆ ಪ್ರಕರಣ ತನಿಖೆ ತೀವ್ರಗೊಳಿಸಿದ ಸಿಬಿಐ ಮಾಜಿ ಪ್ರಾಂಶುಪಾಲ ಸಂದೀಪ್ ಘೋಷ್ ಖಡ್ಡಕ್ಕೆ ಕೆಡವಿದೆ. ಸತತ ವಿಚಾರಣೆ ನಂತರ ಸಂದೀಪ್ ಘೋಷ್ ಬಂಧಿಸಲಾಗಿದೆ. ಸಂದೀಪ್ ಬಂಧನ ದೀದಿಗೆ ಮತ್ತೊಂದು ಸಂಕಟ ತರುತ್ತಾ ಗೊತ್ತಿಲ್ಲ. ಮತ್ತಾವ ಹೊಸ ನಾಟಕ ಆಡುತ್ತಾರೋ ಅದು ಸಸ್ಪೆನ್ಸ್. ಕೋಲ್ಕತ್ತಾ ವೈದ್ಯ ಅತ್ಯಾಚಾರ ಹತ್ಯೆ ದೇಶಾದ್ಯಂತ ಪ್ರತಿಭಟನೆಗೆ ಕಾರಣವಾಗಿತ್ತು. ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತ ವಿಚಾರಣೆ ನಡೆಸಿ ಮಮತಾ ಬ್ಯಾನರ್ಜಿ ಸರ್ಕಾರಕ್ಕೆ ಛೀಮಾರಿ ಹಾಕಿತ್ತು. ಪ್ರಕರಣ ತನಿಖೆ ತೀವ್ರಗೊಳಿಸಿದ ಸಿಬಿಐ ಆಸ್ಪತ್ರೆ ಮಾಜಿ ಪ್ರಾಂಶುಪಾಲ ಸಂದೀಪ್ ಘೋಷ್ ಲಾಕ್ ಮಾಡಿದೆ. ಸಂದೀಪ್ ಘೋಷ್ ವಿರುದ್ಧ ಸಿಬಿಐ ಐಪಿಸಿ ಸೆಕ್ಷನ್ ನೂರ ಇಪ್ಪತ್ತು ಬಿ, ಸೆಕ್ಷನ್ ಫೋರ್ ಟ್ವೆಂಟಿ ಹಾಗೂ ಸಾವಿರದ ಒಂಬೈನೂರ ಎಂಬತ್ತೆಂಟರ ಭ್ರಷ್ಟಾಚಾರ ವಿರೋಧಿ ಕಾಯ್ದೆ ಸೆಕ್ಷನ್ ಏಳರ ಅಡಿ ಪ್ರಕರಣ ದಾಖಲಿಸಿದೆ. ಸೆಕ್ಷನ್ ನೋಡಿದರೆ ಸಂದೀಪ್ ಘೋಷ್ಗೆ ಜಾಮೀನು ಸಿಗೋದು ಕಷ್ಟ.
ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂಬತ್ತು ರಾತ್ರಿ ಶಿಫ್ಟ್ನಲ್ಲಿದ್ದ ವೈದ್ಯ ಮೇಲೆ ಅತ್ಯಾಚಾರ ನಂತರ ಹತ್ಯೆ ಮಾಡಲಾಗಿತ್ತು. ಆದರೆ ಘಟನೆ ಎಫ್ಐಆರ್ ದಾಖಲಿಸಲು ಪಶ್ಚಿಮ ಬಂಗಾಳ ಪೊಲೀಸರು ಹಿಂದೇಟು ಹಾಕಿದ್ದರು. ವೈದ್ಯೆ ಪೋಷಕರ ಆಕ್ರಂದನ, ವೈದ್ಯರ ಪ್ರತಿಭಟನೆ ತೀವ್ರಗೊಳ್ಳುತ್ತಿದ್ದಂತೆ ಎಫ್ಐಆರ್ ದಾಖಲಿಸಲಾಗಿತ್ತು. ಬಳಿಕ ಮಮತಾ ಸರ್ಕಾರ ಎಸ್ಐಟಿ ತಂಡ ರಚಿಸಿ ತನಿಖೆಗೆ ಆದೇಶಿಸಿತು. ಆದರೆ ಕೋಲ್ಕತ್ತಾ ಹೈಕೋರ್ಟ್ ಘಟನೆ ಕುರಿತು ತೀವ್ರ ಆತಂಕ ವ್ಯಕ್ತಪಡಿಸಿ ಸಿಬಿಐ ವಿಚಾರಣೆಗೆ ಆದೇಶಿಸಿತ್ತು. ಸಿಬಿಐ ಪ್ರಕರಣ ತನಿಖೆ ಸಂದರ್ಭ ಸಂದೀಪ್ ಘೋಷ್ ವೈದ್ಯ ಪ್ರಕರಣಕ್ಕೂ ನನಗೂ ಸಂಬಂಧವೇ ಇಲ್ಲ, ವೈದ್ಯ ಮೃತಪಟ್ಟು ಪೊಲೀಸರಿಗೆ ಮಾಹಿತಿ ಸಿಕ್ಕಿ ಬಳಿಕವೇ ಮಾಹಿತಿ ಸಿಕ್ಕಿದ್ದು, ಅದಕ್ಕೂ ಮೊದಲು ನನಗೂ ಯಾವುದೇ ಮಾಹಿತಿ ಇರಲಿಲ್ಲ ಎಂದು ಘೋಷ್ ಬಡಬಡಿಸಿದ್ದಾರೆ. ನಂಬಬಹುದಾ? ದೇಶ ದಾಸ್ಯದಿಂದ ಮುಕ್ತವಾಗಿಸಲು ಹೋರಾಟ ನಡೆಸಿದ ಮಹಿಳೆಯರ ನಾಡಲ್ಲಿ ಹೀಗಾದರೆ ಹೇಗೆ? ಶಾಂತಿ ಘೋಷ್, ಸುನೀತಾ ಚೌಧರಿ, ಮಾಟಗನಿ ಹಬ್ರಾ, ಕಲ್ಪನಾ ದತ್ತ, ಪ್ರೀತಿಲತಾ ವಡ್ಡೇದಾರ್, ಬಿನಾ ದಾಸ್, ಕಲ್ಪನಾ ದತ್ತ, ನೆಲ್ಲಿ ಸೇನ್ ಗುಪ್ತಾ, ಇಂದುಮತಿ ಗೋಯಂಕ, ಇಲಾ ಸೇನ್ ಗುಪ್ತಾ, ಸುನೀತಾ ಚೌಧರಿ, ನಾಣಿಬಾಲಾ ದೇವಿ, ದುಖಾರಿ ಬಾಲಾದೇವಿ ಬಂಗಾಳ ಸ್ವತಂತ್ರ ಸಂಗ್ರಾಮದ ಮಹಿಳಾ ಮುಂಚೂಣಿ ಹೆಸರು. ರಾಷ್ಟ್ರಗೀತೆ ಕೊಟ್ಟ ರವೀಂದ್ರನಾಥ ಟ್ಯಾಗೂರ್, ಬಂಕಿಮಚಂದ್ರ ಚಟರ್ಜಿ, ಶರತ್ಚಂದ್ರ ಚಟ್ಟೋಪಾಧ್ಯಾಯ ಯುಗ ಪರಿವರ್ತಕ ಸಾಹಿತಿಗಳಾದರೆ ಸ್ವತಂತ್ರ ಸೇನಾನಿ ಸುಭಾಷ್ ಚಂದ್ರ ಬೋಸ್, ವಿಜ್ಞಾನಿ ಸುಭಾಷ್ ಚಂದ್ರ ಬೋಸ್. ಕಾಂಗ್ರೆಸ್ಗೆ ಮೊದಲು ಎಂಟ್ರಿ ಕೊಟ್ಟ ಇಬ್ಬರು ಮಹಿಳೆಯರು ಬಂಗಾಳದವರು. ಅಂಥವರ ನಾಡು ಅಪಸವ್ಯದ ಬೀಡಾಗುತ್ತಿದೆ. ಶೇಮ್ ಶೇಮ್, ಕಾಯುವವರೇ ಕತ್ತಿ ಹಿಡಿದಿರ. ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.